ಇಸ್ಮಾಯಿಲ್ ನಾಪೋಕ್ಲು. ಕ್ರೀಡಾಕೂಟದಲ್ಲಿ ಕಾಫಿ ಮಿಲ್ನ ಮಾಲೀಕರು ಶ್ರೀಯುತ ಕೊಳಕೇರಿಯ ಹ್ಯಾರೀಶ್ ಅವರು ನಮ್ಮೊಂದಿಗಿದ್ದಾರೆ. ಹನಿ ಉದ್ಘಾಟನಾ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಶ್ರೀ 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 ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿರವರು ಮುಖ್ಯ ಅತಿಥಿಗಳೊಂದಿಗೆ ಮೈದಾನದಲ್ಲಿ ಶುಭ ಹಾರೈಸಲಾಗ್ತಾ ಇದೆ. ಎರಡು ತಂಡ ವಿರುದ್ಧವಾಗಿ ಚಂಬೇರಂಡ. ಮೈದಾನದಲ್ಲಿ ಎರಡು ತಂಡದ ಆಟಗಾರರಿಗೂ ಕೂಡ ಶುಭ ಹಾರೈಸಲಾಗ್ತಾ ಇದೆ. ಕಿಂಗ್ ಸ್ಪೋರ್ಟ್ಸ್ ಯೂಟ್ಯೂಬ್ ಚಾನೆಲ್ನಲ್ಲಿ ಎರಡು ತಂಡ ವಿರುದ್ಧವಾಗಿ ಚಂಬೇರಂಡ. ಮೈದಾನದಲ್ಲಿ ಎರಡು ತಂಡದ ಆಟಗಾರರಿಗೂ ಕೂಡ ಶುಭ ಹಾರೈಸಲಾಗ್ತಾ ಇದೆ. ಕಿಂಗ್ ಸ್ಪೋರ್ಟ್ಸ್ ಯೂಟ್ಯೂಬ್ ಚಾನೆಲ್ನಲ್ಲಿ ಮೊದಲ ವಸಂತದ ಅದ್ದೂರಿಯಾದಂತಹ ಕ್ರಿಕೆಟ್ ಪಂದ್ಯಾಟ ಕೊಡವ ಮುಸ್ಲಿಂ ಕುಟುಂಬಗಳ ಅರಮೇರಿ ಮಠದ ಶ್ರೀ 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 ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿರವರು ನಮ್ಮೊಂದಿಗಿದ್ದಾರೆ.
ಕುವೆಲರ ಕ್ರಿಕೆಟ್ ಕಪ್ನ ಪ್ರಾರಂಭೋತ್ಸವದ ಶುಭಾವಸರದಲ್ಲಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಮಾಜದ ಪ್ರಮುಖರೇ, ಕ್ರೀಡಾಳುಗಳೇ ಮತ್ತು ಪ್ರೀತಿಯ ಮಕ್ಕಳೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಬಹಳ ಸಂತೋಷವಾಗ್ತಕ್ಕಂತಹ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸಹ ಭಾಗಿದಾರರಾಗಿದ್ದೇವೆ. ವಿಶೇಷವಾಗಿ ಕೊಡಗು ಅಂದ ತಕ್ಷಣ ನಮಗೆಲ್ಲ ಕ್ರೀಡೆ, ಇವತ್ತು ಕುಂಡೋಳಂಡ ಕಪ್ ಇರ್ಬೋದು, ಮತ್ತು ಹಗ್ಗ ಜಗ್ಗಾಟಗಳಿರ್ಬೋದು, ಕ್ರಿಕೆಟ್ ಕಪ್ಗಳಿರ್ಬೋದು, ಇವೆಲ್ಲವೂ ಸಹ ಇಡೀ ಒಂದು ಕೌಟುಂಬಿಕವಾಗಿರ್ತಕ್ಕಂತಹ ಸಂಘಟನೆಗೆ, ಒಂದು ಸಮಾಜದ ಸಂಘಟನೆಗೆ ಮತ್ತು ನಮ್ಮಲ್ಲಿರ್ತಕ್ಕಂತಹ ಯುವಕರಲ್ಲಿರ್ತಕ್ಕಂತಹ ಪ್ರತಿಭೆಗಳನ್ನು ಹೊರತರುವಂತಹ ಒಂದು ಕೆಲಸದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರ್ತಕ್ಕಂಥ ಕಾಣ್ತೇವೆ. ಅದು ವಿಶೇಷವಾಗಿ ಕೊಡಗಿನಲ್ಲಿರ್ತಕ್ಕಂತಹ ಈ ಕೊಡವ ಮುಸ್ಲಿಂ ಅನ್ನುವಂತಹ ಏನು ಒಂದು ಜನಾಂಗ ಇದೆ, 80ಕ್ಕೂ ಹೆಚ್ಚು ಜನಾಂಗ ಇದೆ ಅನ್ನುವಂಥದ್ದನ್ನು ಕೇಳ್ಪಟ್ಟಿದ್ದೇವೆ. ಅದರಲ್ಲಿ ಈ ಬಾರಿ ನಮ್ಮ ಚಾಮಿಯಾಲ್ನ ಕುವೆಲರ ಕುಟುಂಬಸ್ಥರೆಲ್ಲರೂ ಸೇರಿಕೊಂಡು ಈ ಒಂದು ಕ್ರಿಕೆಟ್ ಕಪ್ಪನ್ನು ಆಯೋಜಿಸಿರ್ತಕ್ಕಂಥದ್ದು ನಮಗಂತೂ ಸಹ ವೈಯಕ್ತಿಕವಾಗಿ ಅತ್ಯಂತ ಸಂತೋಷವನ್ನು ಕೊಟ್ಟಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ, ಈ ಗ್ರಾಮದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಮಕ್ಕಳು ಸಹ ಇದೇ ಗ್ರೌಂಡ್ನಲ್ಲಿ ಪ್ರತಿನಿತ್ಯವೂ ಸಹ ಅವ್ರು ಪ್ರಾಕ್ಟೀಸ್ ಮಾಡ್ತಾರೆ. ಪ್ರಾಕ್ಟೀಸ್ ಮಾಡಬೇಕಾದ್ರೆ ನಾವು ಸಹ ಬಹಳ ಹಿಂದೆ ಒಂದು 30-40 ವರ್ಷಗಳ ಹಿಂದೆ ಇದೇ ಗ್ರೌಂಡ್ನಲ್ಲಿ ನಾವು ಸಹ ಬಂದು ಆಟ ಆಡ್ಲಿಕ್ಕೆ ಬರ್ತಾ ಇದ್ವಿ. ಆ ಕಾಲದಿಂದಲೂ ಸಹ ಇಲ್ಲಿರ್ತಕ್ಕಂಥ ಯುವ ಸಮೂಹದಲ್ಲಿ ಒಂದು ಉತ್ಸಾಹ ಇದೆ, ಒಂದು ಕುತೂಹಲ ಇದೆ. ಅವರೆಲ್ಲರೂ ಒಗ್ಗೂಡಿಕೊಂಡು ಇವತ್ತು ನಿಜವಾಗಿಯೂ ಸಹ ಈ ಗ್ರೌಂಡನ್ನು ಇಷ್ಟು ಅಭಿವೃದ್ಧಿಪಡಿಸಿ ಇವತ್ತು, ಯಾಕೆಂತ ಹೇಳಿದ್ರೆ ಇಲ್ಲೆಲ್ಲ ಮಧ್ಯದಲ್ಲೆಲ್ಲ ಎಲೆಕ್ಟ್ರಿಕ್ ಪೋಲ್ಗಳೆಲ್ಲ ಇತ್ತು, ಅದನ್ನೆಲ್ಲ ಶಿಫ್ಟ್ ಮಾಡಿ ಇದನ್ನೆಲ್ಲ ತುಂಬ ಪ್ರಯತ್ನಶೀಲರಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಮುಂದೆ ಇನ್ನೂ ಹೆಚ್ಚಿನ ಪ್ರತಿಭೆಗಳು ಇಲ್ಲಿಂದ ಹೊರಗಡೆ ಬರಲಿಕ್ಕೆ ಇದು ಸಾಧ್ಯ ಆಗ್ತದೆ. ಯಾಕೆಂತ ಹೇಳಿದ್ರೆ, ಎಲ್ಲಿ ಸದೃಢವಾಗಿರ್ತಕ್ಕಂಥ ಶರೀರ ಇರುತ್ತೆ, ಸದೃಢವಾಗಿರ್ತಕ್ಕಂಥ ಮನಸ್ಸಿರುತ್ತೆ. ಹಾಗಾಗಿ ಆ ಸದೃಢವಾಗಿರ್ತಕ್ಕಂಥ ಶರೀರವನ್ನು ಕಾಯ್ದಿಟ್ಟುಕೊಳ್ಳುವಂಥದ್ದು ಬಹಳ ಮುಖ್ಯ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅನ್ನುವಂಥ ಮಾತನ್ನು ಹೇಳ್ತಾರೆ. ಏನನ್ನೇ ನಾವು ಸಾಧನೆ ಮಾಡಬೇಕಾದ್ರೂ ಶರೀರ ನಮಗೆ ಅತ್ಯಂತ ಶಕ್ತಿಯುತವಾಗಿರಬೇಕು ಮತ್ತು ಸಮರ್ಥವಾಗಿರಬೇಕು. ಆ ಶರೀರ ಸಮರ್ಥವಾಗಿರ್ಬೇಕು ಅಂದ್ರೆ ಅದಕ್ಕೆ ಕ್ರೀಡೆ ಒಂದು ಬಹುಮುಖ್ಯವಾಗಿರ್ತಕ್ಕಂತಹ ಪಾತ್ರವನ್ನು ವಹಿಸ್ತದೆ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ಇದೇ ಪ್ರಪ್ರಥಮ ಬಾರಿಗೆ ನಮ್ಮ ಚಾಮಿಯಾಲಿನ ಕುವೆಲರ ಕುಟುಂಬಸ್ಥರೆಲ್ಲ ಸೇರಿಕೊಂಡು ಆಯೋಜಿಸಿರ್ತಕ್ಕಂಥ ಈ ಕಾರ್ಯಕ್ರಮ ಅತ್ಯಂತ ಯಶಸ್ಸನ್ನು ಕಾಣಲಿ. ಇನ್ನು ಮುಂದೆಯೂ ಸಹ ಪ್ರತಿ ವರ್ಷವೂ ಸಹ ಈ ರೀತಿಯಾಗಿರ್ತಕ್ಕಂಥ ಕ್ರೀಡಾಕೂಟಗಳನ್ನು ಆಯೋಜಿಸ್ಕೊಂಡು ಆಯೋಜಿಸ್ಕೊಂಡು ಇದು ಸಹ ಇವತ್ತು ನಾವೆಲ್ಲ ಯೋಚನೆ ಮಾಡುವ ಹಾಗೆ ಪಾಂಡಂಡ ಕಪ್ಪಿಂದ ಪ್ರಾರಂಭ ಮಾಡು ಇವತ್ತು ಕುಂಡೋಳಂಡ ಕಪ್ಪಿಗೆ ಬರ್ಬೇಕಾದ್ರೆ ಅದು ಗಿನ್ನಿಸ್ ದಾಖಲೆಗೆ ದಾಖಲಾಗಿದೆ. ಅದೇ ಪ್ರಕಾರದಲ್ಲಿ ನಮ್ಮ ಚಾಮಿಯಾಲ್ನಲ್ಲಿ ಪ್ರಾರಂಭ ಆಗ್ತಾ ಇರ್ತಕ್ಕಂತಹ ಈ ಕುವೆಲರ ಕಪ್ ಇನ್ನು ಮುಂದೊಂದು ದಿವಸ ಇದು ಸಹ ಗಿನ್ನಿಸ್ ದಾಖಲೆಗಳಲ್ಲಿ ಇದು ಸಹ ದಾಖಲಾಗುವಂಥ ಯಶಸ್ಸನ್ನು ಪಡೆಯಲಿ ಅನ್ನುವಂಥ ಶುಭ ಹಾರೈಕೆಯನ್ನ ಎಲ್ಲ ದೇವಾನುದೇವತೆಗಳಲ್ಲಿ ಪ್ರಾರ್ಥನೆ ಮಾಡಿ ತಮ್ಮೆಲ್ಲರಿಗೂ ಸಹ ಶುಭವನ್ನು ಕೋರ್ತೇವೆ.
ಕೊಡವ ಮುಸ್ಲಿಂ ಅಸೋಸಿಯೇಷನ್ನ ಪರವಾಗಿಯೂ ನಮ್ಮ ಕೂವಲೆರ ಮನೆಯವರ ಪರವಾಗಿಯೂ ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ಕಾರಣ, ಇದೊಂದು ಗ್ರೌಂಡ್ ಅಂದರೆ
ನೋಡಲಿದ್ದಾರೆ.
ನಮಸ್ಕಾರ. 2024ನೇ ಈ ಕೊಡವ ಮಾಪ್ಳೆ ಕೂವಲೆರ ಕಪ್ ಇದೊಂದು ನಮ್ಮ ಶಂಕುಸ್ಥಾಪನೆ ಅಂತ ಹೇಳಲು ನಾನು ಇಚ್ಛೆ ಪಡ್ತಾ ಇದ್ದೀನಿ. ಕೊಡಗು ಮುಸ್ಲಿಮ್ಸ್ ಅಂದರೆ ನಾವು ಒಂದು ತುಂಬ ಹಿಂದೆಳೆದು ನಾವು ಇದ್ದವರು. ಅಂತಹ ಒಂದು ಸಂದರ್ಭದಲ್ಲಿ ನಮ್ಮ ಇಲ್ಲಿನ ಈ ಯುವಕರು ಇಷ್ಟೊಂದು ಆಸಕ್ತಿಯನ್ನು ಇಟ್ಟು ಈ ಸುಂದರವಾದ ಮೈದಾನವನ್ನು ಮಾಡಲು ಹಗಲು ರಾತ್ರಿ ಅವರು ನಿದ್ರೆಯನ್ನು ಮಾಡದೆ ಈ ಇಷ್ಟೊಂದು ಸುಂದರವಾಗಿ ಈ ಗ್ರೌಂಡನ್ನು ಮಾಡಲು ತುಂಬ ಶ್ರಮಪಟ್ಟಿದ್ದಾರೆ. ನಾವು ಈ ಮಧ್ಯದಲ್ಲಿ ಇಷ್ಟು ಜಾಗದಲ್ಲಿ ಆಟ ಆಡ್ತಾ ಇದ್ದೆವು. ಅಂತಹ ಒಂದು ಈ ಗ್ರೌಂಡನ್ನು, ಈ ಸುಂದರವಾದಂತಹ ವಾತಾವರಣವನ್ನು ನಿರ್ಮಿಸಿರುವಂತಹ ಈ ಸ್ಥಳವನ್ನು ಹೇಳ್ತಾ ಇದ್ದೇನೆ. ಮತ್ತೆ ನಾವು ಇದಕ್ಕೆ ಮಾತ್ರ ಸೀಮಿತವಾಗಿ ಇಲ್ಲಿ ಇರಬಾರದು. ಮುಂದಿನ ದಿನದಲ್ಲಿ ನಮ್ಮ ಈ ಕೊಡವ ಮುಸ್ಲಿಂ ಅಸೋಸಿಯೇಷನ್ನ ಈ ಜಮ್ಮ ಮಾಪ್ಳೆಯರ ಒಂದು ವ್ಯಕ್ತಿ ಆದರೂ ಇಂಡಿಯನ್ ಟೀಮಿಗೆ ಆಟವನ್ನು ಆಡಲು ಪ್ರಯತ್ನವನ್ನು ನಾವುಗಳು ಮಾಡಬೇಕು. ಮತ್ತು ನಾವೆಲ್ಲರೂ ಒಗ್ಗಟ್ಟಾಗಿ ಅತಿ ಸುಂದರವಾದ ಭಾರತವನ್ನು ಕಟ್ಟಲು ನಾವೆಲ್ಲರೂ ಕೈ ಜೋಡಿಸಬೇಕೆಂದು ಹೇಳುತ್ತಾ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದವನ್ನು ಹೇಳುತ್ತಾ ನನ್ನ ಮಾತುಗಳಿಗೆ ವಿರಾಮಗೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಅಸ್ಸಲಾಮು ಅಲೈಕುಮ್. ಈ ಕೂವಲರ ಕಪ್ಪಿಗೆ ಮೊದಲನೆಯದಾಗಿ ಶುಭವನ್ನು ಕೋರ್ತೇನೆ. ಇದು ತುಂಬ ಒಂದು ಯಶಸ್ವಿಯನ್ನು ಕಾಣಲಿ. ನಮ್ಮ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ ಒಂದು ವಿಷಯವೂ ಕೂಡ ಇದರಲ್ಲಿ ಬರ್ತದೆ. ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಯಾರು ಕುಟುಂಬವನ್ನು ಸ್ನೇಹ ಮಾಡ್ತಾರೆ ಅವರೇ ನಮ್ಮ ಸಮಾಜದ ಉತ್ತಮ ಜನ. ನಾವೇನಾದರೂ ದಾನ ಮಾಡಬೇಕಾದರೆ ಅದು ನಮ್ಮ ಕುಟುಂಬದಲ್ಲಿರುವಂತಹ ಗರೀಬರಿಗೆ ಮಾಡಬೇಕು. ನಿಮ್ಮ ಈ ಕಾಲದಲ್ಲಿ ಕುಟುಂಬಗಳು ಪರಸ್ಪರ ಆ ಕಡೆ ಈ ಕಡೆ ಇರುವಂತಹ ದ್ವೇಷದ ಸಮಯದಲ್ಲಿ ನೀವು ಈ ಒಂದು ಮ್ಯಾಚಿನ ಮುಖಾಂತರ ಕುಟುಂಬವನ್ನು ಒಗ್ಗಟ್ಟು ಮಾಡ್ತಾ ಇದ್ದೀರಿ. ಇದು ನಿಮ್ಮನ್ನು ಯಶಸ್ವಿ ಕಾಣಲಿ. ಅದೇ ರೀತಿ ಈ ಮ್ಯಾಚ್ ಮುಗಿಯೋ ತನಕ ಯಾವುದೇ ಒಂದು ಫ್ರೆಂಡ್ಲಿ ಮ್ಯಾಚ್ ಅಂತ ಕಂಡು ಯಾವುದೇ ಅಹಿತಕರ ಘಟನೆಯನ್ನು ಮಾಡದೆ ಒಂದು ನಮ್ಮ ಕೊಡಗಿನಲ್ಲಿ ಇದೊಂದು ಮಾರ್ಗದರ್ಶನ ಆಗಿ ನೀಡಬೇಕು ಎಂದು ಕೇಳಿಕೊಳ್ಳುತ್ತೇನೆ.
ನನಗೆ ತುಂಬ ಸಂತೋಷ ಅಂದರೆ ಈ ಕೋಲಾರ ಫ್ಯಾಮಿಲಿ ಎಲ್ಲರೂ ನನ್ನ ಒಂದು ಫ್ರೆಂಡ್ಶಿಪ್. ಅದರಲ್ಲಿ ಇದರ ಅಧ್ಯಕ್ಷರಾದ ಅನೀಸ್ ಮತ್ತು ನಮ್ಮ ಪವಿಲರು ನನ್ನ ಆತ್ಮೀಯ ಗೆಳೆಯರು. ಅವರು ಇದಕ್ಕೆ ಕೈ ಹಾಕಬೇಕಾದ್ರೆ ನಮ್ಮಿಂದ ಆಗುವ ಎಲ್ಲ ಸಹಾಯನೂ ನಿಮಗೆ ಮಾಡ್ತೀವಿ ಅಂತ ಹೇಳಿದೆ. ಅದೇ ರೀತಿ ನನ್ನ ಸ್ನೇಹಿತರಾದ
ಮೊದಲನೇದಾಗಿ ಏನು ಕೊಡವ ಮಾಪ್ಲೆ ಕಪ್ ಅಂತ ಹೇಳೋಕ್ಕೆ ನನಗೆ ತುಂಬ ಇಷ್ಟ. ನಾನು ಜಮ್ಮ ಮಾಪ್ಲೆ ಎಂದು ಹೆಮ್ಮೆಯಿಂದ ಯಾವಾಗಲೂ ಹೇಳಿಕೊಳ್ಳುವವನು. ಅದೇ ರೀತಿ ಕೊಡಗಿನ ಸುಮಾರು 80ರಿಂದ 85 ಕೊಡವ ಮಾಪ್ಲೆ ಫ್ಯಾಮಿಲಿಗಳಿದೆ. ಅದರಲ್ಲಿ ಸುಮಾರು ಒಂದು 65 ಫ್ಯಾಮಿಲಿಗಳನ್ನು ಒಂದೇ ಮೈದಾನದಲ್ಲಿ ಒಗ್ಗೂಡಿಸಿದಂತಹ ಕೂವೆಲೇರ ಫ್ಯಾಮಿಲಿಯವರಿಗೆ ನನ್ನ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಸರ್ ನಮಸ್ತೆ.
ನಮಸ್ತೆ.
ಕೂವೆಲ್ಲರ ಟೂರ್ನಮೆಂಟ್ ಅಂತ ಮಾಡ್ತಾ ಇದ್ದೀರಾ, ಕ್ರಿಕೆಟ್ ಟೂರ್ನಮೆಂಟ್. ಏನು ಸರ್ ಇದು ವಿಶೇಷತೆ ಮತ್ತು ಇದು ಮೊದಲನೇ ವರ್ಷನ ಏನು ಅಂತ ಮಾಹಿತಿ ಕೊಡಿ.
ಸರ್, ನನ್ನ ಹೆಸರು ಕೋಲರ್ ಅನೀಶ್. ನಾವೇ ಈ ಸಲ ಈ ವರ್ಷ ಆಯೋಜನೆ ಮಾಡಿದ್ದೀವಿ ಕ್ರಿಕೆಟ್ ಕೋಲಾರ ಕ್ರಿಕೆಟ್ ಫೆಸ್ಟ್ ಅಂತ ಹೇಳ್ಬಿಟ್ಟು. ಮೊದಲನೇ ವರ್ಷ ಇದು. ನಮ್ಮದು ಉದ್ದೇಶ ಏನಂತ ಹೇಳಿದರೆ, ನಮ್ಮದು ಕುಟುಂಬದ್ದು ಕೊಡಗಲ್ಲಿ ಮೂಲೆ ಮೂಲೆಯಲ್ಲಿ ಎಷ್ಟು ಕುಟುಂಬಗಳಿದೆ ಅದನ್ನು ನಾವು ಒಟ್ಟುಗೂಡಿಸಿ ಒಂದು ಟೂರ್ನಮೆಂಟ್ ಫೆಸ್ಟ್ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀವಿ. ಗೆಟ್ ಟುಗೆದರ್ ಥರ ಇಟ್ಟಿದ್ದೀವಿ ಮ್ಯಾಚ್ನ. ಈಗ ನಮಗೆ 64 ಟೀಮ್ ಎಂಟ್ರಿ ಆಗಿದೆ. ಈಗ ಮ್ಯಾಚ್ ಸ್ಟಾರ್ಟ್ ಆಗಿದೆ. ಈಗ ಒಂದು ಮ್ಯಾಚ್ ಮುಗೀತು ಈಗ.
ಈಗ ಕುಟುಂಬಗಳು ಹೇಳಿದ್ರಿ, ಎಷ್ಟು ಕುಟುಂಬಗಳು ಮತ್ತು ಈ ಕುಟುಂಬ ಅಂದಾಗೆ ಹೇಗೆ ಸರ್ ಇದು? ಬರೀ ಈಗ ನೀವು ಮಾಡ್ತಿರೋದು ಕೊಡವ ಮುಸ್ಲಿಂ ಮಾತ್ರ ಅಂತನಾ, ಹೇಗೆ ಇದು, ಯಾವ ಥರ ಅಂತೇಳಿ?
ಹೌದು ಸರ್, ನಮ್ಮದು ಇವಾಗ ಈ ಟೂರ್ನಮೆಂಟ್ ಬಂದುಬಿಟ್ಟು ಕೊಡವ ಮುಸ್ಲಿಮ್ಸ್ ಅಂದರೆ ಕೊಡಗಿನ ಮೂಲೆ ಮೂಲೆ ಇರೋದ ಕೊಡವ ಮುಸ್ಲಿಮ್ಸರು ಈ ಟೂರ್ನಮೆಂಟಲ್ಲಿ ಭಾಗಿಯಾಗ್ತಾರೆ. ಇದೆಲ್ಲ 64 ಕುಟುಂಬಗಳು ಭಾಗಿಯಾಗಿವೆ. ಇವಾಗ ಪಂದ್ಯಾಟ ಆಗಲೇ ಶುರುವಾಗಿದೆ. ಒಂದು ಮೊದಲನೇ ಪಂದ್ಯಾಟ ಮುಗ್ದಿದೆ ಇವಾಗ. ಮತ್ತು ಹಲವಾರು ಪಂದ್ಯಾಟಗಳು ನಡೆಯಲಿಕ್ಕಿವೆ. ಇದು ಮೊದಲನೇ ಬಾರಿಗೆ ನಾವು ಈ ಟೂರ್ನಮೆಂಟನ್ನು ಆಯೋಜನೆ ಮಾಡಿದ್ದೀವಿ. ಅದರಲ್ಲಿ ನಾವು ನಮ್ಮ ಕೋಲರ ಅನೀಸ್ರವರನ್ನು ಪ್ರೆಸಿಡೆಂಟ್ ಆಗಿ ಆಯ್ಕೆ ಮಾಡಿದ್ದೀವಿ. ಮತ್ತು ಎಲ್ಲ 10ರಿಂದ 20 ಜನರು ಕಮಿಟಿಯಲ್ಲಿ ಮೆಂಬರ್ ಆಗಿದ್ದಾರೆ. ಮತ್ತು ಇದು ಒಂದು ಮೊದಲನೇ ವರ್ಷದ ಪಂದ್ಯಾಕೂಟ ಆಗಿದ್ದರಿಂದ ನಾವು ಸ್ವಲ್ಪ ಏನು
ಒಂದು ಎಲ್ಲ ಒಂದು ತಯಾರಿ ಮಾಡ್ಕೊಂಡು ಮಾಡಬೇಕಾಗ್ತದೆ.
ತಯಾರಿ ಮಾಡಿಕೊಂಡು ಮಾಡ್ತಾ ಇದ್ದೀವಿ.
ಸರ್, ಈಗ ಮೊದಲನೇ ವರ್ಷ ಅಂತ ಹೇಳ್ತೀರಾ, ಕೊಡವ ಮುಸ್ಲಿಂ ಕುಟುಂಬಗಳಿಗೆ ಅಂತ ಹೇಳ್ತೀರಾ, ಹಾಗಾದರೆ ಇದು ವಿಶೇಷತೆ ಇರಲೇಬೇಕಾಗುತ್ತೆ.
ಹೌದೌದು.
ಈ ವಿಶೇಷತೆ ನಡುವೆ ಇದರಲ್ಲಿ ಈ ವಯೋಮಿತಿ ಏನಾದರೂ, ವಯಸ್ಸಿನ ಅಂತರ ಏನಾದರೂ ಇದೆಯಾ ಅಂತ ಹೇಳ್ಕೊಂಡು?
ವಯಸ್ಸಿನ ಮಿತಿ ಏನಿಲ್ಲ.
ಹಾಂ ಹಾಂ
ಚಿಕ್ಕ 5 ವರ್ಷದ ಮಕ್ಕಳಿಗೆ ಹಿಡಿದು 60 ವರ್ಷದ, 70 ವರ್ಷದವರೆಗೂ ಆಟ ಆಡಬಹುದು.
ಹೌದು, ಆದಷ್ಟು ಬೇಗನೆ ಎರಡು ತಂಡಗಳು ಕೂಡ.
ಹಾಗಾಗಿ ಈಗ ಇದು ಎಷ್ಟು ದಿವಸ ನಡೀತದೆ ಈ ಒಂದು ಪಂದ್ಯಾಟ ಅಂತೇಳಿ?
ಈ ಒಂದು ಪಂದ್ಯಾಕೂಟವು 7 ದಿನಗಳ ಕಾಲ ನಡೆಯಲಿವೆ.
ಹಾಂ ಹಾಂ
ಸೋಮವಾರ ದಿನ ಶುರುವಾಗಲಿದ್ದು ಆದಿತ್ಯವಾರ ಅಂತ್ಯವಾಗಲಿದೆ.
ಅದೇ.
ಹೌದು.
ಈಗ ಬಹುಮಾನ ಅಂತ ತಗೊಂಡ್ರೆ ಎಷ್ಟು ಬಹುಮಾನಗಳು ಇಟ್ಟಿದ್ದೀರಾ ಅಂತ ಹೇಳ್ಕೊಂಡು?
ಹಲವಾರು ಬಹುಮಾನಗಳನ್ನು ನಾವು ಇಟ್ಟಿದ್ದೀವಿ. ಮೊದಲನೇ ಬಹುಮಾನ ಅಂದರೆ 1 ಲಕ್ಷ ರೂಪಾಯಿ ನಗದು, ಎರಡನೇ ಬಹುಮಾನ 50 ಲಕ್ಷ ರೂಪಾಯಿ ನಗದು, ಮತ್ತು ಮೂರನೇ ನಾಲ್ಕನೇ ಬಹುಮಾನಗಳು ನಗದು ಮತ್ತು ಉತ್ತಮ ರೀತಿಯಾದಂತಹ ಟ್ರೋಫಿಗಳನ್ನು, ಕಾಣಿಕೆಗಳನ್ನು ನಾವು ತಯಾರು ಮಾಡಿದ್ದೀವಿ.
ಈಗ ಇದು ವರ್ಷಂಪ್ರತಿ ನಡೆಸ್ಕೊಂಡು ಹೋಗುವಂಥದ್ದು?
ವರ್ಷಂಪ್ರತಿ ಅಂದರೆ ಇದು ಮೊದಲನೇ ಬಾರಿಗೆ ನಾವು ಶುರು ಮಾಡಿದ್ದೀವಿ. ಇನ್ನು ಎಲ್ಲ ವರ್ಷಗಳು ನಡೀತಾ ಹೋಗುತ್ತವೆ.
ಹಾಗಂದ್ರೆ ಈಗ ನೀವು ಈಗ ಮುಂದಿನ ವರ್ಷ ನಡೆಸಬೇಕಾದ್ರೆ ನಿಮ್ಮ ಫ್ಯಾಮಿಲಿ ನಡೆಸಲ್ಲ, ಬೇರೆ ಇನ್ನೊಂದು ಫ್ಯಾಮಿಲಿಗೆ ಕೊಡುವಂಥದ್ದು ಏನಾದರೂ ಇದೆಯಾ ಅಂತ?
ಏನಂತ ಹೇಳಿದ್ರೆ, ಈಗ ಫೈನಲ್ ದಿನದಂದು ಅವರು ಒಂದು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ, ಒಂದು ಫಾರ್ಮ್ ಕೊಡಬೇಕು ನಮಗೆ. ನಮಗೆ ಮೊದಲು ನೆಕ್ಸ್ಟಲ್ಲಿ ನಮಗೆ ನಡ್ಸೋಕ್ಕೆ ಆಸಕ್ತಿ ಇದೆ ಅಂತ ಹೇಳ್ಬಿಟ್ಟು ಒಂದು ಅವರು ಫಾರ್ಮ್ ಕೊಡಬೇಕಾಗುತ್ತೆ. ಅದು ನಾವು ಡೈಸ್ ಮುಖಾಂತರ,
ನಾವು ಅದೇ ಚೀಟಿ ಆಯ್ಕೆ ಮಾಡ್ತೀವಿ.
ಆಯ್ಕೆ ಮುಖಾಂತರ ಅವರಿಗೆ ನಾವು ಕೊಡ್ತೀವಿ. ಅದು ಅವ್ರದ್ದು ಕ್ಲಬ್ ರಿಜಿಸ್ಟರ್ ಆಗಿರಬೇಕು. ಅಂಥ ಫ್ಯಾಮಿಲಿಗಳಿಗೆ ಮಾತ್ರ ನಾವು ಕೊಡ್ತೀವಿ ಮ್ಯಾಚ್ನ, ಮ್ಯಾಚ್ ನಡ್ಸೋಕ್ಕೆ.
ಅಂಥವರಿಗೆ ಆದ್ಯತೆ ಕೊಡ್ತೀವಿ ಫಸ್ಟ್ ಆಫ್ ಆಲ್.
ಈಗ ನೀವು ಹೇಳೋದಾದರೆ, ಈಗ ಒಂದು ಅತಿಥಿಗಳು, ಮುಖ್ಯ ಅತಿಥಿಗಳಾಗಿ ಒಂದು ಕೊನೆಯ ದಿವಸಕ್ಕೆ ಯಾರ್ಯಾರು ಬರ್ತಾರೆ ಅಂತೇಳಿ?
ಹೆಸರು ಅಶ್ಫಾಕ್ ಅಂತ. ಮುಖ್ಯ ಅತಿಥಿಗಳಾಗಿ ಇವತ್ತು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿಯವರು ಆಗಮಿಸ್ತಾ ಇದ್ದಾರೆ. ಮತ್ತು ನಮ್ಮ ಸನ್ಮಾನ್ಯ ಶಾಸಕರಾದಂಥ ಎಸ್ ಪೊನ್ನಣ್ಣವರು ಆಗಮಿಸಲಿದ್ದಾರೆ ಮತ್ತು ಮಡಿಕೇರಿ ಶಾಸಕರಾದ ಮಂತರ್ಗೌಡರವರು ಮತ್ತು ಸುಮಾರು ಅತಿಥಿಗಳು ಆಗಮಿಸಲಿದ್ದಾರೆ. ಮತ್ತು ಇದು ಮೊದಲನೇ ವರ್ಷದ ಒಂದು ಅದ್ಧೂರಿ ಕಾರ್ಯಕ್ರಮ ಮತ್ತು ಕೊಡಗಿನ ಇತಿಹಾಸದಲ್ಲೇ ಮೊದಲ ಬಾರಿಗೆ ಈ ಒಂದು ಟೂರ್ನಿಮೆಂಟ್ ಆಯೋಜನೆ ನಾವು ಕೂವಲೆರ ಕುಟುಂಬಸ್ಥರು ಮಾಡಿದ್ದೀವಿ.
ಕೊನೆಯದಾಗಿ ಕ್ರೀಡಾಪಟುಗಳಿಗಿರಲಿ ಹಾಗೂ ಫ್ಯಾಮಿಲಿ, ಈ ಒಂದು ಮುಂದಿನ ದಿನಗಳಲ್ಲಿ ನಡೆಸ್ಕೊಂಡು ಆಗೋ ಇದಕ್ಕೆ ಒಂದು ಸಂಬಂಧಪಟ್ಟ ಒಂದು ಪಂದ್ಯಾಟಕ್ಕೆ ಬರುವಂಥ ಫ್ಯಾಮಿಲಿಗಳಿಗಿರಲಿ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಮುಖ್ಯವಾಗಿ ಇದೊಂದು ಗ್ರಾಮೀಣ ಕೂಟದೊಂದು ಕ್ರೀಡಾಕೂಟ. ಇದರಲ್ಲಿ ಎಲ್ಲ ಫ್ಯಾಮಿಲಿಗಳು ಬಂದುಬಿಟ್ಟು ಸ್ನೇಹ ಸೌಹಾರ್ದದ ಒಂದು ಸಂಕೇತವಾಗಿ ಇದೊಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮತ್ತು ಯುವ ಪ್ರತಿಭೆಗಳನ್ನು ಬೆಳೆಸುವ ಒಂದು ಉದ್ದೇಶ ಮತ್ತು ಎಲ್ಲರೂ ಪ್ರೀತಿ ಸೌಹಾರ್ದತೆಯಿಂದ ಒಂದು ಕ್ರೀಡಾಕೂಟವನ್ನು ನಾವು ಆಯೋಜನೆ ಮಾಡಿದ್ದೀವಿ.
Wide ball once again. ಅಗಲವಾದ ಎಸೆತ ಸೌಕತ್ ದಾಳಿಯಲ್ಲಿ. ಒಟ್ಟು ಗಳಿಕೆ ಇದರೊಂದಿಗೆ 36ರಲ್ಲಿದೆ. ಎರಡು ವಿಕೆಟ್ ನಷ್ಟವಾಗಿದೆ. ಅತಿ ಅದ್ಭುತವಾದಂತಹ ಪಂದ್ಯಾಟ ಮೈದಾನದಲ್ಲಿ ಬಿರುಸಿನ ಹೊಡೆತಗಳ.